ನನ್ನ ಮದುವೆ ಆಗ್ತೀಯ ನಿಜ ಹೇಳು ಅಂತ ಹೇಳಿ ತನಿಷಾ ಹಾಗೂ ವರ್ತೂರ್ ಸಂತೋಷ್ ಅವರು ಮಾತಾಡೋದು ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡಿರ್ಬೋದು, ತನಿಷಾ ಹಾಗೂ ವರ್ತೂರ್ ಒಳ್ಳೆಯ ಸ್ನೇಹಿತರು ಕೂಡ ಆಗಿದ್ದಾರೆ, ತುಂಬ ಆತ್ಮೀಯ ಸ್ನೇಹಿತರು ಕೂಡ ಆಗಿದ್ದಾರೆ ಅಂತ ಕೂಡ ಈಗ ತಪ್ಪಾಗಲಾರದು. ಅಂತ ಒಳ್ಳೆ ಅದ್ಭುತವಾದ ಸ್ನೇಹ ಇವರಿಬ್ಬರ ಮಧ್ಯದಲ್ಲಿದೆ. ಇನ್ನು ಸ್ನೇಹನ ಸಾಕಷ್ಟು ಜನ ಇದು ಪ್ರೀತಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಇದಕ್ಕೂ ಕೂಡ ಅವರು ಏನು ಉತ್ತರನೂ ಕೂಡ ಕೊಡದಿರೋದು ನೋಡಿ ಸಾಕಷ್ಟು ಅನುಮಾನಗಳು ಕೂಡ ಬರುತ್ತೆ. ಇನ್ನು ಅಷ್ಟೇ ಅಲ್ಲ, ವರ್ತೂರ್ ಸಂತೋಷ್ ಅವರ ಮನೆ ಕಾರ್ಯಕ್ರಮಕ್ಕೆ ಮೊನ್ನೆ ತನಿಷಾ ಅವರು ಬಂದಿದ್ದರು, ನೀವೆಲ್ಲ ಗಮನಿಸಿರ್ಬೋದು. ಆದರೆ ತನಿಷಾ ಅವ್ರಿಗೆ ಸ್ಪೆಷಲ್ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಕೈ ಹಿಡಿದುಕೊಂಡಂತಹ ಹೊರತು ಕೊನೆಯ ತನಕ ಅವ್ರು ಹೊರಡೋ ತನಕ ಕೂಡ ಕೈಯನ್ನು ಸಹ ಬಿಡಲಿಲ್ಲ. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ತನಿಷಾ ಅವ್ರನ್ನ. ಇವನ್ನೆಲ್ಲ ನೋಡ್ತಿದ್ರೆ ಖಂಡಿತ ತನಿಷಾಕ್ಕ ವರ್ತೂರಣ್ಣನ ಮನೆಗೆ ಹೆಂಡತಿಯಾಗಿ ಹಾಗೂ ಸೊಸೆಯಾಗಿ ಬಂದೇ ಬರ್ತಾರೆ ಅಂತಲೂ ಕೂಡ ಅಲ್ಲಿದ್ದ ಜನಗಳು ಮಾತಾಡಿದ್ರು. ಅಷ್ಟೇ ಅಲ್ಲ, ವರ್ತೂರವರ ತಾಯಿಯೂ ಕೂಡ ತನಿಷಾ ಅವ್ರ ಬಗ್ಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನೇ ತಿಳಿಸಿದ್ರು. ಒಳ್ಳೆ ಹೆಣ್ಣು ಮಗಳು, ನಿಜಕ್ಕೂ ಅಂಥ ಸೊಸೆ ಪಡಿಬೇಕು ಅಂತ ಪುಣ್ಯನೂ ಕೂಡ ಮಾಡಿರಬೇಕು. ಆ ಪುಣ್ಯ ನಮಗಿದೆಯಲ್ಲೋ ನಂಗೆ ನಿಜಕ್ಕೂ ಕೂಡ ಗೊತ್ತಿಲ್ಲ, ಅದು ನನ್ನ ಮಗನಿಗೆ ನೀವು ಕೇಳಬೇಕು ಅಂತೇಳಿ ನಗ್ನಾಗ್ತಾನೆ ಅವರ ತಾಯಿನೂ ಕೂಡ ಈ ಉತ್ತರವನ್ನು ಹೇಳಿದ್ದಾರೆ.